ವೈದ್ಯರು ಇದ್ದರು ಯಾರು ಇಲ್ಲದಂತೆ ಬಿಕೋ ಎನ್ನುತ್ತಿರುವ ಹನಮಸಾಗರ ಪ್ರಾಥಮಿಕ ಆರೋಗ್ಯ ಕೇಂದ್ರ. ಧೂಳು ತಿನ್ನುತ್ತಿವೆ ಬೆಲೆ ಬಾಳುವ ಮೆಡಿಕಲ್ ವಸ್ತುಗಳು. ಹೌದು, ಸರ್ಕಾರಿ ಆಸ್ಪತ್ರೆಗಳು ಅಂದ್ರೆ ಬಡವರ ಪಾಲಿನ ಸಂಜೀವಿನಿ ಅಂತಾರೆ. ಆದರೆ ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ಹನಮಸಾಗರ ಸರ್ಕಾರಿ ಆಸ್ಪತ್ರೆ ಎಂದ್ರೆ ಯಾರೂ ದಿಕ್ಕೇ ಇಲ್ಲದಂತಾದ ಆಸ್ಪತ್ರೆಯಾಗಿದೆ. ಅದು ಸುಮಾರು ಇಪ್ಪತ್ತಕ್ಕಿಂತ ಅಧಿಕ ಹಳ್ಳಿಗಳ ಜನರ ಸಂಜೀವಿನಿ ಆಗಬೇಕಾಗಿರುವಂತಹ ಆಸ್ಪತ್ರೆ. ಆ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ವೈದ್ಯರಿಲ್ಲದೆ ರೋಗಿಗಳು ನಿತ್ಯವೂ ಪರದಾಡುತ್ತಿದ್ದಾರೆ. ಮನಸ್ಸಿಗೆ ಬಂದಾಗ ವೈದ್ಯರು ಆಸ್ಪತ್ರೆಗೆ ಡ್ಯೂಟಿಗೆ ಬರ್ತಾರಂತೆ. ಇಲ್ಲಿ ನರ್ಸ್ಗಳೇ ರೋಗಿಗಳ ಪಾಲಿಗೆ ವೈದ್ಯರು. ಅಷ್ಟಕ್ಕೂ ಎಲ್ಲಿರೋದು ಈ ಆಸ್ಪತ್ರೆ ಅಂತೀರಾ? ಈ ಸ್ಟೋರಿ ನೋಡಿ. ಆಟಕ್ಕುಂಟು ಲೆಕ್ಕಕ್ಕಿಲ್ಲದಂತಾದ ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರ. ಹೆಸರಿಗಷ್ಟೇ ಆಸ್ಪತ್ರೆ, ಒಳಗೆ ಹೋದ್ರೆ ವೈದ್ಯರೇ ಇರಲ್ಲ ಅಂತ ರೋಗಿಗಳು ಕಿಡಿ. ಧೂಳು ತಿನ್ನುತ್ತಿವೆ ಲಕ್ಷಾಂತರ ಬೆಲೆ ಬಾಳುವ ಮೆಡಿಕಲ್ ವಸ್ತುಗಳು. ರೋಗಿಗಳಿಂದ ತುಂಬಿದ ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರ. ಆಸ್ಪತ್ರೆ ಬಂದ ರೋಗಿಗಳಿಗೆ ಚಿಕಿತ್ಸೆ ನೀಡುವ ವೈದ್ಯರಿಲ್ಲದೆ ಪರದಾಡುತ್ತಿದ್ದಾರೆ. ಇಲ್ಲಿ ರೋಗಿಗಳ ಪಾಲಿಗೆ ನರ್ಸ್ ಮತ್ತು ಅಟೆಂಡರ್ಸೇ ವೈದ್ಯರು ಅಂತ ರೋಗಿಗಳು ಆಕ್ರೋಶವನ್ನ ವ್ಯಕ್ತಪಡಿಸುತ್ತಾರೆ. ಹೌದು, ಈ ಅವ್ಯವಸ್ಥೆ ಆಸ್ಪತ್ರೆ ಇರುವುದು ಕೊಪ್ಪಳ ಜಿಲ್ಲೆಯಲ್ಲಿ.
ಮೇಡಮ್ ನಮಸ್ತೆ.
ಹಲೋ, ನಮಸ್ತೆ, ಹೇಳಿರಿ.
ಮೇಡಮ್, ಸದ್ದಾಮ್ ಹುಸೇನ್ ಅಂತಂದು ಮಾನವ ಹಕ್ಕುಗಳ ಒಕ್ಕೂಟದ ಅಧ್ಯಕ್ಷರು.
ಹಾಂ ಹಾಂ ಹೇಳಿ.
ಮೇಡಮ್, ಇಲ್ಲಿ ಹಾಸ್ಪಿಟ್ಲ್ ಬಂದಿದ್ದೆ, ತಾವು ಇರಲಿಲ್ಲ ಇವತ್ತು.
ಹಾಂ ಹೇಳಿ. ಇಲ್ಲ, ಇವತ್ತು ರಜೆ ಇದೆ ಅಲ್ಲರಿ ಸರ್ ಇವತ್ತು, ಹಾಗಾಗಿ ನಾನು
ರಜೆ ಐತಂತಂದು ನೀವು ರಜೆ ಹಾಕಿ ರಜಾ ಬರೆದು ಏನಾರು ಹೋಗಿರೇನೋ ಅಥವಾ ಯಾರು ಇಂಟಿಮೇಷನ್ ಮಾಡಿದ್ದೀರಾ?
ಅಲ್ಲ, ಇವತ್ತು ನಮ್ಮದು ಗೌರ್ಮೆಂಟ್ ಹಾಲಿಡೇ ಇರೋ ಕಾರಣಕ್ಕೋಸ್ಕರ.
ಗೌರ್ಮೆಂಟ್ ಹಾಲಿಡೇ ಮೇಡಮ್ ಹೌದು. ಇಲ್ಲಿ ಇನ್ ಕೇಸ್ ಎಮರ್ಜೆನ್ಸಿ ಕೇಸ್ ಬಂದು ಏನಾರು ಡೆತ್ ಆದರೆ ಯಾರು ರೆಸ್ಪಾನ್ಸಿಬಿಲಿಟಿ? ಈಗ ನಾನೊಂದು ಎಮ್ ಎಲ್ ಸಿ ಕಳಿಸಿದ್ದೀನಿ, ನಾನೊಂದು ಎಮ್ ಎಲ್ ಸಿ ಕಳಿಸಿದ್ದೀನಿ ಈಗ ಮೂಗ್ನೂರಿಂದ.
ಸರ್, ಅದು ನೀವು ಹಾಂ ಸರ್, ಅಲ್ಲಿ ನಮ್ಮಲ್ಲಿ ಹಾಸ್ಪಿಟ್ಲ್ ಅಲ್ಲ ಸರ್, ನಮ್ಮ ಹಾಸ್ಪಿಟ್ಲಲ್ಲಿ ಎಮ್ ಎಲ್ ಸಿ ಮಾಡಲ್ಲ ಸರ್ ನಾವು.
ಆ ಪೇಷಂಟ್ ಎಲ್ಲಿ ಹೋಗಿದೆ ಅಂತ ಗೊತ್ತಿಲ್ಲ. ಹಾಂ ಮೇಡಮ್, ಮಾಡಲ್ಲ. ನಾನು ಬಂದಿರೋದು ಇಲ್ಲಿ ಬಂದೆ, ಇಲ್ಲಿ ಯಾರು ಒಬ್ಬರು ಹಾಸ್ಪಿಟ್ಲ್ ಒಳಗಿಲ್ಲ.
ಹಾಂ.
ಸಿಸ್ಟ್ರ್ ಇದ್ದಾರೆ, ಅವ್ರು ಏನೋ ಪಾಪುಗೆ ಹಾಲು ಕೊಡ್ಸೋಕೆ ಹೋಗಿದ್ರಂತ ಬಂದರು ಅವರು. ಹೌದಾ? ನಿಮ್ಮ ಡಿ ನಿಮ್ಮ ಡಿ ನಿಮ್ಮ ಡಿ ದರ್ಜಾದವ್ರು ಹೇಳ್ತಾರೆ ನಾನು ಮೆಡ ನಾನು ಇಲ್ಲೇ ಸ್ಟಾಫ್ ನರ್ಸ್ ರೀ ಅಂತಂದು.
ಅಲ್ಲ, ನಾವು ಒಬ್ಬರು ಹಾಂ ಸ್ಟಾಫ್ ನರ್ಸ್ ಮ್ಯಾನೇಜ್ ಮಾಡ್ತಾರೆ ಸರ್ ಅಲ್ಲಿ.
ಹಾಂ, ನೀವು ಹೋಗಿ ನೀವು ಹೋಗಿದ್ರಿ ಇವತ್ತು ಯಾವುದೇ ರೀತಿ ಇಂಟಿಮೇಷನ್ ಇರ್ಲಾರ್ದ, ಯಾವುದೋ ನಿಮ್ಮ ರಜಾ ಚೀಟಿ ಅಥವಾ ಟಿ ಎಚ್ ಯಾರಿಗೆ ಇಂಟಿಮೇಷನ್ ಮಾಡಲಾರ್ದ ನೀವು ರಜಾದಾಗ ಹೋಗಿರಿ.
ನಮ್ಮ ಸ್ಟಾಫಿಗೆ ನಾವು ಇನ್ಫಾರ್ಮ್ ಮಾಡಿ ನಮಗೆ ರಜೆ ಇರುತ್ತೆ, ಇವತ್ತೊಂದು ದಿನ ರಜೆ ಇರುತ್ತೆ.
ಮೇಡಮ್, ಸ್ಟಾಫಿ ನರ್ಸ್ ಸ್ಟಾಫ್ ಮೆಡಿಕಲ್ ಆಫೀಸರ್ ಅಲ್ರಿ, ನಿಮ್ಮ ಮೇಲಧಿಕಾರಿಗಳು ಅಲ್ಲ ರೀ ಅವರು. ಇನ್ ಇನ್ಫಾರ್ಮ್ ಮಾಡ ನಿಮ್ಮ ಮೇಲಧಿ ಯಾರಿಗೆ ಮಾಡಿ ಮೇಡಮ್?
ಸರ್, ನಾವು ನಮ್ಮ ಮೇಲಧಿಕಾರಿಗಳಿಗೆ ನಾವು ಇನ್ಫಾರ್ಮ್ ಮಾಡಿ ಬಂದಿರ್ತೀವಿ ಸರ.
ಇಲ್ಲಿ ಪ್ರೊಸೀಡಿಂಗ್ ಬುಕ್ದಾಗ ಬರ್ದೋಗಿದ್ರ ನಾ ಇವತ್ತು ರಜಾ ಅದೀನಿ ಅಂತಂದು.
ಸರ್, ಇಲ್ಲಿ ನಮಗೆ ಗೌರ್ಮೆಂಟ್ ಹಾಲಿಡೇ ಇವತ್ತು ನಾಳೆ ಎರಡು ಗೌರ್ಮೆಂಟ್ ಹಾಲಿಡೇ ಇರ್ತವೆ ಸರ್ ನಮಗೆ.
ಮೇಡಮ್, ಗೌರ್ಮೆಂಟ್ ಹಾಲಿಡೇ ಒಪ್ಕೊಂತೀನಿ ಇಲ್ಲ ಅಂತಲ್ಲ. ಗೌರ್ಮೆಂಟ್ ಹಾಲಿಡೇ ಯಾರಿಗೆ ಇಲ್ಲಿ ಯಾರಿಗಾರ ಹೌದು ಮೇಡಮರ, ಇಲ್ಲಿ ಮೆ ಹಾಸ್ಪಿಟ್ಲ್ ರೀ ಮೇಡಮ್ ಇದು ಇದು ಯಾವುದೇ ರೀತಿ ಕಚೇರಿ ಅಲ್ಲ.
ಹಾಂ ಸರ್, ಗೌರ್ಮೆಂಟ್ ಹಾಲಿಡೇ ದಿನ ಇನ್ಫಾರ್ಮ್ ಮಾಡಬೇಕಲ್ಲ ಸರ್ ನಾವು.
ಹೌದು, ನಾ ಕಚೇರಿ ಕೆಲಸ ಮಾಡಕ್ಕೆ ಬಂದೀನಿ, ಕೆಲಸ ಇವತ್ತು ರಜೆ ಐತಿ ಹೋಗ್ತೀನಿ ಅನ್ನಕ.
ನಾವು
ಇದು hospital twenty four into seven ನೀವು ಮೆ ಟ್ರೀಟ್ಮೆಂಟ್ ಕೊಡಬೇಕಾದಂಥ ಹಾಸ್ಪಿಟ್ಲ್ ಇದು.
ಸರ್, ನಾನು ಏನು ಸರ್, ಯೂಶ್ವಲಿ ನಮ್ಮ ಟಿ ಎಚ್ ಎಸ್ ಸರ್ಗೆ ನಾನು ಇನ್ಫಾರ್ಮ್ ಮಾಡಿರ್ತೀನಿ ಸರ್. ಹಾಂ, ಎರಡು ದಿನ ರಜೆ.
ಇನ್ಫಾರ್ಮ್ ಮಾಡಿರಿ, ನಾ ಟಿ ಎಚ್ ಕಾಲ್ ಮಾಡಿರಿ.
ಹಾಂ ಸರ್, ನೀವು ಕಾಲ್ ಮಾಡಿರಿ ಸರ್ ಬೇಕಾದರೆ, ಯಾಕಂದರೆ ಎರಡು ದಿನ
ಅಲ್ಲಿ ನೀವು ಇಲ್ಲೇನು ಪ್ರೊಸೀಡಿಂಗ್ ಬುಕ್ದಾಗ ಏನು ಬರ್ದೋಗಿಲ್ಲ, ಎರಡು ದಿನ ರಜಾ ಅಂತಂದು ಬರ್ದೋಗಿಲ್ಲ ನೀವು ಪ್ರೊಸೀಡಿಂಗ್ ಬುಕ್ನಾಗ.
ಏ ಯೂಶ್ವಲಿ ಎರಡು ದಿನ ಗೌರ್ಮೆಂಟ್ ಹಾಲಿಡೇ ಇರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಬರೆದಿಲ್ಲ ಸರ್, ಬರೆದಿಲ್ಲ ಸರ್, ನಾನು ಬರ್ದು ಬರೆದಿಲ್ಲ ಸರ್ ನಾನು.
ಮೇಡಮರ, ಪ್ರೊಸೀಡಿಂಗ್ ಒಳಗೆ ಬರೀಬೇಕಲ್ಲ ರಜಾ ಇದೆ ಅಂತಂದು. ಹೌದು, ನಿಮಗೆ ಗೌರ್ಮೆಂಟ್ ಹಾಲಿಡೇ ಇದೆ, ನಿಮಗೆ ರಜಾ ಐತಾ
ಯೂಶ್ವಲಿ ನಾವು ಗೌರ್ಮೆಂಟ್ ಹಾಲಿಡೇ ರಜೆ ತೊಗೊಂಡಿರ್ತೀವಿ ಸರ್, ಆದರೆ ರಜೆ ಇಲ್ಲ ಅಂತ.
ಮೇಡಮ್? ನಿಮಗೆ ರಜಾ ಐತಾ? ನೀವು ತೊಗೊಂಡಿರ ಯಾರು ಇಂಟಿಮೇಷನ್ ಕೊಟ್ಟು ತೊಗೊಂಡಿದ್ರಿ? ಇಲ್ಲಿರೋದು ಒಬ್ಬರು ಸ್ಟಾಫ್ ನರ್ಸ್.
ನಮಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಮ್ಗೆ ನಾಲ್ಕು ಡ್ಯೂಟಿ ಡಾಕ್ಟರ್ಸ್ ಇಲ್ಲ ಸರ್ ಅಲ್ಲಿ. ಇರೋದು ಒಬ್ಬರು ಡ್ಯೂಟಿ ಡಾಕ್ಟರ್ಸ್ ಇದ್ದೀವಿ ಸರ್ ನಾವಲ್ಲಿ.
ಮೇಡಮ್ ಇಲ್ಲಿ ಡ್ಯೂಟಿ ಡಾಕ್ಟರ್ ಒಬ್ಬರೇ, ನೀವು ಒಬ್ಬರೇ ಇರೋದಾ, ಮತ್ತೆ ಯಾರೂ ಇಲ್ಲ?
ಹಾಂ ಸರ್. ಹಾಂ ಹೌದು, ಯಾರೂ ಇಲ್ಲ ಸರ್ ಡ್ಯೂಟಿ ಡಾಕ್ಟರ್ಸು.
ಹಾಂ, ಓಕೆ. ಈ ಸಮಸ್ಯೆಗಳನ್ನು ನೀವು ಹೇಳ್ಕೊಂಡಿರ ನಿಮ್ಮ ಟಿ ಎಚ್ ಹತ್ರ?
ನಾವು ಹೇಳಿದ್ದೀವಿ ಸರ್ ಆಲ್ರೆಡಿ. ನಾವು ಒಬ್ಬರೇ ಡ್ಯೂಟಿ ಡಾಕ್ಟ್ರ್ ಇರ್ತೀವಿ.
ಹೌದು.
ನಾವು ಕ್ವಾಟ್ರಸಲ್ಲಿ ಅಲ್ಲೇ ನಾನು ಕ್ವಾಟ್ರಸಲ್ಲೇ ಇರ್ತೀನಿ ಸರ್ ನಾನು ಯಾವಾಗಲೂ.
ಹಾಂ
ನನಗೆ ರಜೆ ಇದ್ದಾಗ ಮಾತ್ರ ನಾನು ಏನು ಮಾಡ್ತೀನಿ, ನಾನು ಇಲ್ಲಿ ಮನೆಗೆ ಬಂದಿರ್ತೀನಿ ಸರ್. ಯಾಕಂದರೆ ನಾನು ನನ್ನ ನನ್ನ ಮಕ್ಳು ಚಿಕ್ಕ ಚಿಕ್ಕ ಮಕ್ಕಳು ಇದ್ದಾವೆ. ನಾನು ರಜೆ ಇದ್ದಾಗ ಮನೆ.
ಮೇಡಮ್, ಯಾವ ಊರು?
ಹೇಳಿ ಸರ್.
ಎಲ್ಲಿ ಬಾಗಲಕೋಟೆ ನಿಮ್ಮದು?
ಸರ್, ನಾನು ಬಾಗಲಕೋಟೆ ಪ್ರಾಪರ್, ಬಟ್ ನಾನೀಗ ಅಲ್ಲೇ ಹನುಮಸಾಗರ್ ಕ್ವಾಟ್ರಸಲ್ಲೇ ಇರ್ತಿದ್ದೀನಿ ಸರ್ ನಾನು ಇವಾಗ.
ಹೌದಾ ಮೇಡಮ್?
ರಜೆ ಬಂದಾಗ ಮಾತ್ರ ನಾನು ಮನೆಗೆ ಬರ್ತೀನಿ ಸರ್.
ನಿಮ್ಮ ಬಾಗಲಕೋಟೆ ಅಂದರೆ ನಂಗೆ ಗೊತ್ತಿರ್ಬೋದು, ನಾನು ನಿಮ್ಮನ್ನು ನೋಡಿರ್ಬೋದು ಅಥವಾ ನೀವು ನನ್ನ ನೋಡಿರ್ಬೋದು.
ಹೌದೇನು ಸರ್? ಓಕೆ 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 ಸರ್, ನಾನು ಎನ್ ಎಚ್ ಎಮ್ಮಲ್ಲೇ ವರ್ಕ್ ಮಾಡ್ತಾ ಇದ್ದೀನಿ ಸರ್ ನಾನು ಕೂಡ.
ಹಾಂ, ನೂರ ಹದಿನಾರು ಜನ ಬಾಗಲಕೋಟೆ ಮಾಡಿದಾರಲ್ಲ. ಓಕೆ ಮೇಡಮ್, ಇರಲಿ ಮೇಡಮ್. ಬಟ್ ಇಲ್ಲಿ ಏನು ಮಾಡಬೇಕಲ್ಲ, ಸಮಸ್ಯೆಗಳೇನದಲ್ಲ, ಜನರು ಸಾರ್ವಜನಿಕ ತೊಂದರೆ ಆಗ್ಲಾರ್ದಂಗೆ ನೀವು ನೋಡ್ಕೊಂಡು ಹೋಗೋದು ನಿಮ್ಮ ಕರ್ತವ್ಯ, ಹೌದಾ
ನಾನು ಹಾಂ. ಇಲ್ಲ ಸರ್, ಅದು ನಾವು ಯಾವ ಥರ ಪ್ರಾಬ್ಲಮ್ ಮಾಡಿಲ್ಲ ಸರ್. ಯಾಕಂದರೆ ನಾವು ಸ್ಟಾಫ್ ನರ್ಸಿಗೆ.
ಮೇಡಮ್? ಇಲ್ಲಿ ಬಂದಿದೆ ಈಗ ಅಲ್ಲಿ ಆಲ್ರೆಡಿ ಪೇಷಂಟ್ಗಳು ಬಂದಿದ್ದಾರೆ, ಒಂದು ನಾಲ್ಕೈದು ಜನ ಪೇಷಂಟ್ ಇದ್ದಾರೆ.
ಹಾಂ ಸರ್.
ಅವ್ರು ನೋಡ್ಕೊಳ್ಳೋಕೆ ಇಲ್ಲಿರೋದು ಸ್ಟಾಫ್ ನರ್ಸ್.
ಹಾಂ ಸರ್.
ಅವ್ರಿಗೆ ಯಾವುದೇ ರೀತಿ ಇಂಜೆಕ್ಷನ್ ಮಾಡೋ ಅಥಾರಿಟಿ ಇರಲ್ಲ, ಎಂಥದ್ದು ಇರಲ್ಲ.
ಅಲ್ಲ ಇಲ್ಲ ಸರ್, ನಾವು ಹಂಗೆ ಏನಾದರೂ ಕೇಸ್ ಬಂದರೆ ಇಮಿಡಿಯೇಟಾಗಿ ಸ್ಟಾಫ್ ನರ್ಸ್ ನನಗೆ ಫೋನ್ ಮಾಡ್ತಾರೆ ಸರ್ ಅವರು, ಈ ಥರ ಕೇಸ್ ಬಂದಿದೆ ಮೇಡಮ್.
ಅಲ್ಲಿಂದ ಬಾಗಲಕೋಟೆಲಿಂದ ಬರ್ತೀರಿ ನೀವು ರೀ?
ಇಲ್ಲ ಸರ್, ನಾ ಹೇಳೋದು ಕೇಳಿರಿ, ಇನ್ಫಾರ್ಮ್ ಮಾಡ್ತಾರೆ ಸರ್ ನನಗೆ.
ಹಾಂ ಮೇಡಮ್.
ಆ ಥರ ಅದು ಹ್ಯಾಂಡಲಬಲ್ ಏನಾದರೂ ಇತ್ತು ಅಂತ ಹೇಳಿದರೆ ನಾನು ಹೇಳ್ತೀನಿ ಸರ್ ಅವ್ರಿಗೆ, ಈ ಥರ ಹ್ಯಾಂಡಲ್ ಮಾಡಿರಿ, ಕೇಸಸ್ ಹ್ಯಾಂಡಲ್ ಮಾಡಿರಿ ಅಂತ ಇನ್ಫಾರ್ಮ್ ಮಾಡ್ತೀನಿ ಸರ್ ಅವ್ರಿಗೆ.
ಮೇಡಮ್, ಕೇಸಸ್ ಹ್ಯಾಂಡಲ್ ಮಾಡಕ್ಕೆ ನೀವು ಬರೀ ಮೆಡಿಸಿನ್ಸ್ ಕೊಡ್ಲಿಕ್ಕೆ ಅವ್ರಿಗೆ ಹ್ಯಾಂಡಲ್ ಮಾಡ್ಬೋದು ರೀ ಮೇಡಮ್.
ಇಲ್ಲ ಅಂತ ಹೇಳಿದ್ರೆ
ಅವ್ರೇನು ಇಂಜೆಕ್ಷನ್ ಮಾಡೋದು, ಆಪ್ರೇಷನ್ ಮಾಡೋದು, ಡೆಲಿವರಿ ಮಾಡಿಸೋದು ಏನಾದ್ರು ಅವ್ರಿಗೆ ಏನು ಕೊಟ್ಟಿದ್ದಾರಾ?
ಹೌದು, ಡೆಲಿವರಿ ಅವರೇ ಮಾಡ್ತಾರೆ ಸರ್. ಸ್ಟಾಫ್ ನರ್ಸೇ ಡೆಲಿವರಿ ಮಾಡ್ತಾರೆ, ಇಂಜೆಕ್ಷನ್ ಡೆಲಿವರಿ ಮಾಡ್ತಾರೆ.
ಅವ್ರಿಗೆ ಅವ್ರಿಗೆ ಅದಕ್ಕೆ ಅವ್ರಿಗೆ ಅಧಿಕಾರ ಐತ್ರಿ ಮೇಡಮ್ ಅವ್ರ?
ಹೌದು ಸರ್, ಈಗ ಅಲ್ಲಿ ಇಲ್ಲ ಅಂದರೆ ನಾವು ಸ್ಟಾಫ್ ನರ್ಸೇ ಡೆಲಿವರಿ ಮಾಡಿಸ್ಕೋತಾರೆ ಸರ್ ಅಲ್ಲಿ.
ಮೇಡಮ್ ಅವ್ರ ಸ್ಟಾಫ್ ನರ್ಸ್ ಎಮರ್ಜೆನ್ಸಿ ಬಂದರೆ ಮಾಡ್ಕೊಂಡು ಇಲ್ಲ ಅಂತಲ್ಲ, ಅವ್ರಿಗೆ ಏನಾರು ಅಥಾರಿಟಿ ಕೊಟ್ಟಿದ್ದೀರಾ ನೀವು? ನೀವೇ ಡೆಲಿವರಿ ಮಾಡ್ಸೀವ್ರಿ, ನಮ್ಮ ಸ್ಟಾಫ್ ನಮ್ಮ ಕೆಲಸ ನೀವು ಮಾಡ್ರಿ ಅಂತಂತಂದು. ಸ್ಟಾಫ್ ನರ್ಸ್ ಕೆಲಸ ಏನು ರೀ ಮೇಡಮ್ ಅವ್ರ?
ಅಲ್ಲ ಸರ್, ಈಗ
ಸ್ಟಾಫ್ ನರ್ಸ್ ಕೆಲಸದ ಏನೈತಿ ರೀ?
ಸರ್ ಸ್ಟಾಫ್ ನರ್ಸ್ ಡೆಲಿವರಿ ಮಾಡಿಸ್ಕೋತಾರೆ ಸರ್. ಎಮರ್ಜೆನ್ಸಿ ಬಂದರೆ ಹ್ಯಾಂಡಲ್ ಮಾಡ್ತಾರೆ ಸರ್. ಆಮೇಲೆ ಬಂದರೆ ಡ್ರೆಸ್ಸಿಂಗ್ಸಿಗೆಲ್ಲ ಅವರೇ ಮಾಡ್ತಾರೆ ಸರ್ ಅಲ್ಲಿ.
ಹ್ಞೂ
ಇಂಜೆಕ್ಷನು ಅವರೇ ಮಾಡ್ತಾರೆ ಸರ್ ಅಲ್ಲಿ.
ಅದು ಅಂದ್ರೆ ಅವ್ರು ಎಲ್ಲ ಕೆಲಸ ನಿಮ್ಮ ಕೆಲಸನೆಲ್ಲ ಅವರೇ ಮಾಡ್ತಾರೆ.
ನಮ್ಮ ಕೆಲಸ ಅಂತಿಲ್ಲ ಸರ್, ನಾವು ಮೆಡಿಕಲ್ ಆಫೀಸರ್ ಸರ್.
ಮತ್ತು ಇದು ಎಷ್ಟೆಲ್ಲ ಅವರೇ ಆತಲ್ಲ ರೀ ಮೇಡಮ್ ಅವ್ರ, ಮೆಡಿಕಲ್ ಆಫೀಸರ್ ಅಂದ್ರೆ ಮತ್ತೆ.
ಇಲ್ಲಿ ಕೇಳಿ, ತಡೀರಿ ಒಂದು ನಿಮಿಷ ರೀ.
ಹಾಂ ರೀ.
ಮೆಡಿಕಲ್ ಆಫೀಸರ್ ಸರ್ ನಾವು.
ಹ್ಞೂ
ನಾವು ಒ ಪಿ ಡಿ ನೋಡ್ತೀವಿ. ಒಂದು ವೇಳೆ ಸಿಸ್ಟರಿಗೆ ಆಗಲಿಲ್ಲ ಅಂತ ಹೇಳಿದರೆ ನಾವು ಮುಂದೆ ಹೋಗಿ ನಿಂತು ಡೆಲಿವರಿನ ಅಟೆಂಡ್ ಮಾಡ್ತೀವಿ.
ಹಾಂ
ಆಯ್ತು ರೀ ಸರ್. ಎಮರ್ಜೆನ್ಸಿ ಕೇಸಸ್ ಅಲ್ಲಿ ಬಂದರೆ ಏ ಸ್ಟಿಚಸ್, ಎಮರ್ಜೆನ್ಸಿ ಸ್ಟಿಚಸ್ ಏನಾದ್ರು ಇತ್ತು ಅಂತ ಹೇಳಿದ್ರೆ ನಾವು ಸ್ಟಿಚಸ್ ಹಾಕಿ ನಾವು ನಾವು ಕಳಿಸ್ತೀವಿ.
ಹಾಂ
ಹಾಂ, ರೆಫರ್ ಮುಂದೆ ಇಲ್ಲಿಂದ ನಾವು ರೆಫರ್ ಮಾಡ್ತೀವಿ ಸರ್. ಯಾಕಂದರೆ ನಾವು B M S doctor sir ನಾವು ನಾವು M B B S doctors ಅಲ್ಲ ಸರ್. ನಾವು M B B S doctors ಆದರೆ ನೀವು ಹೇಳಿರೋ ಥರನೇ ನಾವು ಇಲ್ಲಿ ಮ್ಯಾನೇಜ್ ಮಾಡ್ಕೋತೀವಿ ಸರ್ ನಾವು.
ಹಾಂ
ಹಾಂ, ಬಟ್ ನಾವು B M S doctors.
ಮೇಡಮ್, ನೀವು B M S doctor ನಿಮಗೇನೆ handle ಮಾಡೋಕ್ಕಾಗಲ್ಲ, ಅಥಾರಿಟಿ ಇಲ್ಲ. M B B S doctor ಮಾಡ್ಬೇಕಾದ್ರೆ ಅಥಾರಿಟಿ ಐತಿ, ಬಟ್ ಸ್ಟಾಫ್ ನರ್ಸ್ ಮಾಡ್ಬೇಕಂತಿರಲ್ಲ ರೀ ಮೇಡಮ್.
ಅಲ್ಲ, ನೀವು ಈಗ ಈಗ ಎಲ್ಲ ಪಿ ಎಚ್ ಸಿಯಲ್ಲಿಯೂ ಸ್ಟಾಫ್ ನರ್ಸನ್ನೇ ಡೆಲಿವರಿ ಮಾಡ್ಕೊಳ್ತಾ ಇದ್ದಾರೆ ಸರ್. ಅವರು ಸ್ಟಿಚಸ್ ಹಾಕ್ತಾ ಇದ್ದಾರೆ.
ಎಲ್ಲ ಪಿ ಎಚ್ ಸಿ ಮೇಡಮರ, ಎಲ್ಲ ಪಿ ಎಚ್ ಸಿ ಬಂದಿಲ್ಲ. ಇವತ್ತು ನಾ ಇಲ್ಲಿ ಬಂದಿರೋದು ನೋಡ್ತಾ ಇರೋ ಪ್ರಕಾರ ಇಲ್ಲಿ ಯಾರು ಒಬ್ಬರು ಇಲ್ಲ. ಇವತ್ತು ದೊಡ್ಡ ಬಸವ ಜಯಂತಿ, ಹೌದ್ರಿ?
ಇಲ್ಲ ಹಾಂ ಸರ್.
ಇವತ್ತು ಬಸವ ಜಯಂತಿ ಐತೆ ಅಂತಂದು ಅದು ಬಸವ ಜಯಂತಿ ಒಂದು ಪೂಜೆ ಪುನಸ್ಕಾರ ಮಾಡಬೇಕಾದ್ರು ಯಾರೊಬ್ಬರಿಲ್ಲ, ಒಬ್ಬ ಡಿ ದರ್ಜೆ ಸ್ಟಾಫ್ ಒಬ್ಬರು ಅದು ಪೂಜೆ ಮಾಡ್ತಾರೆ.
ಹಾಂ.
ನಿಮ್ಮಲ್ಲಿ ಆಶಾ ಕಾರ್ಯಕರ್ತರು ಇದ್ದಾರೆ ಇಲ್ಲೆಲ್ಲ ಸುತ್ತಮುತ್ತಲು, ಅವರೆಲ್ಲ ಕರೆಸಿ ಬಸವ ಜಯಂತಿಗೆ ಒಂದು ಒಂದು ಕಾರ್ಯಕ್ರಮ ಮಾಡಿ ಅವರ ಅವ್ರೇನು ಹೇಳಿದಾರೆ ಆ ಮಹತ್ವಗಳ ಮಾತುಗಳನ್ನ ಅವ್ರಿಗೆಲ್ಲ ತಿಳುವಳಿಕೆ ಕೊಡೋದು ಎಲ್ಲ ಇದ್ದೇ ಇಲ್ಲ ರೀ ಮೇಡಮ್ರೆ. ನೀವು ಇವತ್ತು ಕಾರ್ಯಕ್ರಮ ಮುಗಿಸಿ ಹೋಗಿದ್ರೆ ಏನು ಪ್ರಾಬ್ಲಮ್ ಇದ್ದಿದ್ದಿಲ್ಲಲ್ಲ. ಬೆಳಗ್ಗೆ ಕಾರ್ಯಕ್ರಮ ಮುಗಿಸಿ ನೀವು ಹೋಗಿದ್ರಂದ್ರೆ ಏನು ಪ್ರಾಬ್ಲಮ್ ಇರ್ತಿಲ್ಲ.
ಹ್ಞೂ.
ಇವತ್ತು ರಜೆ ಐತಿ, ನಾಳೆ ರಜೆ ಐತೆ ಅಂತ ನೀವು ನಿನ್ನೆ ಹೋದ್ರಪ್ಪ ಅಂದ್ರೆ ಇಲ್ಲಿ ಯಾರು ಜವಾಬ್ದಾರ ಹಾಸ್ಪಿಟ್ಲಿಗೆ?
ಯೂಶ್ವಲಿ
ನಾನು ಬಂದಾಗ ಮೇಡಮ್ ಅವ್ರ ಪಾಪ ಪಾಪು ಮಗು ಸಾಂದಿದೆ ಅಂತಂದು ಏನೋ ಹಿಂದ್ಗಡೆ ಏನೋ ಹಾಲು ಕೊಡಕ್ಕೆ ಹೋದ್ರಂತ, ಹಾಸ್ಪಿಟ್ಲ್ ಒಳಗೆ ಯಾರೂ ಇರಲಿಲ್ಲ. ದರೋಡೆ ಮಾಡ್ಕೊಂಡು ಹೋಗಿದ್ರು ಅಂತಂದ್ರೆ ಯಾರು ಕೇಳೋರು ಅದಾರ? ನಾನೆಲ್ಲ ವಿಡಿಯೋ ಮಾಡ್ಕೊಂಡಿದ್ದೀನಿ.
ಇಲ್ಲ ಸರ್, ನಾವು ಸ್ಟಾಫ್ ಸ್ಟಾಫ್ ನರ್ಸಿಂಗ್ ಸರ್.
ನಾಳೆ ನೀವು ಬನ್ನಿ ಮೇಡಮ್ ಅವರ, ಮಂಡೇ ನಾ ಬರ್ತೀನಿ, ಮಂಡೇ ನೀವು ಬನ್ನಿ, ನಾ ಟಿ ಎಚ್ ಕರೆಸ್ತೀನಿ. ಅವತ್ತು ವಿಡಿಯೋನು ಮಾಡಿದ್ದೀನಿ, ಏನಿದೆ ಅಂದ್ರೆ ನಿಮ್ದು ವಿಡಿಯೋ ತೋರಿಸ್ತೀನಿ ನಿಮ್ದು ಹಾಸ್ಪಿಟ್ಲಿಗೆ.
ಓಕೆ.
ಮಂಡೇ ಬನ್ನಿ, ನಾನು ಟಿ ಎಚ್ ಸರಿಗೆ ಕಾಲ್ ಮಾಡ್ತೀನಿ, ಅವ್ರಿಗೂ ಕರೆಸ್ತೀನಿ, ಬರಲಿ ಮಾತಾಡೋಣ.
ಓಕೆ.
ಅಲ್ರಿ ಅವರು.
ಏನ್ ನಿಮಗ್ ಗೊತ್ತಿಲ್ವಾ ಇವತ್ತು ರಜೆ ಇದೆ, ಇವತ್ತು ರಜೆ ಇದೆ, ನಿನ್ನೆ ನಾಳೆ ರಜೆ ಇದೆ, ನಾವು ಹೋಗಿರ್ತೀವಿ ಅಂತ ನಿಮಗ್ ಗೊತ್ತಿಲ್ವಾ?
ಅಲ್ಲ, ಗೊತ್ತೇ ಅಲ್ಲ, ಮತ್ತೆ ಹಂಗಂತ ನಾವು ಸುಮ್ಮನೆ ನಾವು ಮ್ಯಾನೇಜ್ ಮಾಡ್ತೀವಲ್ರಿ ಮೇಡಮ್.
ಮತ್ ಇನ್ಫಾರ್ಮ್ ಮಾಡ್ಬೇಕಂತ ನೀವ್ ನೀವ್ ಏನ್ ಅಧಿಕಾರದಿಂದ ನನಗ್ ಕೇಳ್ತಿದ್ದೀರಾ?
ನಾವು ಮೇಡಮ್ ನಾವು ಮ್ಯಾನೇ
ನೀವ್ ಏನ್ ಅಧಿಕಾರದಿಂದ ನನಗ್ ಕೇಳ್ತಿದ್ದೀರಾ? ನೀವು ನನಗೆ ನನಗೆ ಇನ್ಫಾರ್ಮ್ ಮಾಡ್ಬೇಕು ಅಂತ ನಿಮಗ್ ಗೊತ್ತಿಲ್ವಾ ಇವತ್ತು ರಜೆ ಇದೆ, ನಾಳೆ ರಜೆ ಇದೆ ಅಂತ?
ಅಲ್ರಿ ಮೇಡಮ್, ನಾವು ನಾವು ನಿಮ್ಗೆ ಏನು ಕೇಳೋದೇ ಇಲ್ಲ ಅಲ್ರಿ ಮೇಡಮ್. ನಾವು ಮಾಡ್ಕೊಂಡು ಹೋಗ್ತೀವಲ್ರಿ ಮೇಡಮ್. ಮತ್ತೆ ನೀವು ಡ್ಯೂಟಿ ನಾವು ಯಾವುದೇ ಕೇಸ್ ಬ
ಮತ್ ನಿಮಗ್ ನನಗ್ ಇನ್ಫಾರ್ಮ್ ಮಾಡ್ಬೇಕಂತ ನೀವ್ ಯಾವ ಅಧಿಕಾರದಿಂದ ನನಗ್ ಹೇಳ್ತಿದ್ದೀರಾ?
ನಾನು ಎಲ್ಲಿ ಹೇಳೀನಿ ಮೇಡಮ್ ನಿಮ್ಗೆ ಇನ್ಫಾರ್ಮ್ ಮಾಡ? ಅಲ್ಲ, ನೀವು ಅವ್ರು ಕೇಳಾಕತ್ತಾರ ಅಂತ ಹೇಳಿ ಮೇಡಮ್, ನಾವು ಅವ್ರು ಕೇಳಾಕತ್ತಾರ್ರಿ, ಇನ್ಫಾರ್ಮ್ ಮಾಡ್ಯಾರ ಇಲ್ರಿ ಅಂತ ಹೇಳಿ ನಿಮ್ಗೆ.
ಮತ್ ನೀವ್ ನನಗ್ ಇನ್ಫಾರ್ಮ್ ಮಾಡ್ತೀರಿ, ಇನ್ಫಾರ್ಮ್ ಮಾಡ್ಬೇಕಂತ ಹೇಳಿ. ಗೀತಾ ಅವ್ರೆ, ಗೀತಾ ಅವ್ರೆ, ನಿಮ್ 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 ಬಿಹೇವಿಯರ್ ನನಗಿಲ್ಲ. ನನಗೆ ನಿಮಗೆ ಹೇಳೋ ಅಧಿಕಾರ ಎಲ್ಲ ನನ್ ಟಿ ಎಚ್ ಸರ್ ನನಗೆ ಪರ್ಮಿಷನ್ ಕೊಟ್ಟಿದ್ದಾರೆ.
ಆಯ್ತು ಮೇಡಮ್, ಈ ಸದ್ಯಕ್ಕಂತೂ ನೀವು ಕೇ ನನಗೆ ಅಂದ್ರಲ್ರಿ ಮೇಡಮ್, ನಾ ಎಲ್ಲಿ ಹೋಗಿಲ್ರಿ ಪಿ ಎಸ್ ಸಿ ಬಿಟ್ಟು. ನೋಡ್ರಿ ಮೇಡಮ್, ನಾನು ಎಷ್ಟೊತ್ತಿಗೆ ಹೋಗಿನೋ, ನಾ ಇಲ್ಲಿ ಎಷ್ಟೊತ್ತಿಗೆ ಅದೀನೋ ನೋಡ್ರಿ ಮೇಡಮ್, ನಾನು ಕ್ಯಾಮ್ರಾ ತೆಗೆದು.
ನನಗೆ ನೀವ್ ಎಲ್ಲಿ ಹೋದ್ರು ನಿಮಗ್ ನೀವ್ ನೀವ್ ಎಲ್ಲಿಗ್ ಹೋದ್ರು ನನಗ್ ಪ್ರಾಬ್ಲಮ್ ಇಲ್ಲ. ನನಗ್ ಅಲ್ಲಿ ಅವ್ರು ಫೋನ್ ಮಾಡಿ ಹೇಳ್ದಾಗೆ ನಾನ್ ನಿಮಗ್ ಕೇಳ್ಬೇಕಾಗತ್ತೆ. ಅದ್ ನೆನ್ಪಿಟ್ಕೊಳ್ಳಿ ನೀವು. ಅವ್ರು ಫೋನ್ ಮಾಡಿದಾಗೆ ನಾನ್ ನಿಮಗ್ ಕೇಳ್ತೀನಿ.
ಅಲ್ಲ ಮೇಡಮ್, ನಾನು ಹೋಗಿಲ್ರಿ. ನಾನು ಇಲ್ಲೇ ನಾನು ಅಜ್ಜನ ಕುಂದ್ರಿಸಿ ಹೋಗಿನ್ರಿ ಮೇಡಮ್.
ನೀವ್ ಬೇಕಾದ ಕಡೆ ಹೋಗ್ರಿ, ನನಗ್ ಪ್ರಾಬ್ಲಮ್ ಇಲ್ಲ.
ಅಜ್ಜನ ಕುಂದ್ರಿಸಿ ಹೋಗಿನ್ರಿ ನಾನು. ಭಾಳ ತಲೆ ಹೋಗಿಲ್ರಿ. ನಾ ಅಜ್ಜನ ಕೂಡಿಸಿ ಇಲ್ಲೇ ಹೋಗಿನ್ರಿ ನಾನು. ಜಾನ ಎಲ್ಲಿ ಹೋಗಿಲ್ರಿ ನಾನು. ಹಿಂದೆ ಅಜ್ಜ ಹುಡುಗಳಾಗದೈತಪ್ಪ, ನೀ ಮುಂದೆ ಇಲ್ಲಿ ಕೂಡು, ನಾನು ಹೋಗಿ ಫೀಡಿಂಗ್ ಮಾಡಿ ಬರ್ತಂತ ಹೇಳಿ ಬಂದೀನಿ ರೀ ನಾನು ಅಜ್ಜಗೆ. ಅವ ಅಜ್ಜ ಹಿಂಗೆ ಬಂದಾನ್ರಿ, ಇವರು ಬ್ರದರ್ ಹಿಂಗೆ ಬಂದಾರ್ರಿ, ಮುಂದೆ ಬಂದಾರ್ರಿ. ಯಾರೂ ಇಲ್ಲಲ್ರಿ ಅಂತ ಕೇಳಿದ್ರಿ. ಇಲ್ರಿ, ಇವತ್ತು ರಜೆ ಐತಲ್ರಿ ಅಂತ ಹೇಳೇನ್ರಿ ಅಜ್ಜ. ಮತ್ತು ಅದ್ರ ಹೊರ್ತು ನಾವು ಏನು ಇಲ್ಲಿ ಯಾರು ಹಾಸ್ಪಿಟ್ಲ್ ಪಿ ಎಸ್ ಸಿ ಬಿಟ್ಟು ಹೋಗಿಲ್ರಿ ಮೇಡಮ್. ನಾವು ಇಲ್ಲೇ ಇದೀವಿ ರೀ. ಯಾವುದು ಕೇಸ್ ಬ ಯಾವುದು ಕೇಸ್ ಬಂದಿಲ್ರಿ ಮೇಡಮ್.
ಮತ್ತ ಅವ್ರ ಹಂಗ ಹೇಳತ್ತಾರ, ಯಾರು ಇಲ್ರಿ, ಯಾರು ಇಲ್ರಿ, ಯಾರು ಇಲ್ರಿ, ನೋಡೋರ್ ಬಂದ್ರೆ ಗತಿ ಒಂದ್ ಇಂಜೆಕ್ಷನ್ ಮಾಡೋರ್ ಗತಿ ಇಲ್ರಿ ಅಂತ ಮಾತಾಡ್ತಾರ ಅವ್ರು.
ಅಲ್ಲ, ಅದೀವ್ರಿ ಮೇಡಮ್, ಇಂಜೆಕ್ಷನ್ ಮಾಡ್ತೀವಲ್ರಿ. ನೀವು ಬರ್ಕೊಟ್ರೆ ನಾವು ಮಾಡ್ತೀವಿ. ಇವತ್ತು ಇಂಜೆಕ್ಷನ್ ಮಾಡಂಗಿಲ್ಲಲ್ರಿ ಮೇಡಮ್, ಗುಳಿಗೆ ಕೊಟ್ಟು ಕಳಿಸ್ತೀವಿ ಅಷ್ಟ. ನೀವು ಡಾಕ್ಟ್ರ್ ಇಲ್ಲ ಅಂತ ಹೇಳೇನ ಹೇಳಿ ಕಳಿಸ್ತೀವಿ ನಾವು. ಈ ಗುಳಿಗೆ ಕೊಡ್ತೀವಿ ರೀ.
ಅಲ್ರಿ, ಒಂದ್ ಎಮ್ ಎಲ್ ಸಿ ಬಂದ್ರು ಟಿ ಟಿ ಇಂಜೆಕ್ಷನ್ ಮಾಡಲ್ರಿ.
ಮಾಡ್ತೀವಿ ಮೇಡಮ್, ಮಾಡ್ತೀವಿ ರೀ. ಟಿ ಟಿ ಮಾಡ್ತೀವಿ ರೀ, ಎಲ್ಲ ಮಾಡಿ ಕಳಿಸ್ತೀವಲ್ರಿ. ನಿಮ್ಗೆ ಏನಾದ್ರೂ ಇಷ್ಟು ವರ್ಷ ಆದ್ರೂ ನಾವು ನಿಮ್ಗೆ ಏನಾದ್ರು ಹೇಳಿವನ್ರಿ ನಾವು ನಿಮಗೆ?
ಮತ್ತೆ ಮತ್ತ ಅವ್ರ ಯಾಕೆ ಮಾತಾಡ್ತಾರ?
ಹಂಗೆ ಬರ್ರಿ ಮೇಡಮ್, ನೋಡ್ರಿ, ಎಮ್ ಎಲ್ ಸಿ ನೋಡ್ರಿ, ನಿಮಗೆ ಡೆಲಿವರಿ ನೋಡ್ರಿ ಅಂತ ಕರಿತೀವನ್ರಿ ಮೇಡಮ್ ನಾವು?
ಅಲ್ಲ ಸಿಸ್ಟರ್, ಕೇಳ್ರಿ ಸಿಸ್ಟರ್, ನೋಡ್ರಿ, ಅವ್ರು ಇನ್ಫಾರ್ಮ್ ಮಾಡಿದ್ಮೇಲೆ ನಾನ್ ನಿಮಗ್ ಮಾಡಿದ್. ಇಷ್ಟ ದಿನ ನಾನ್ ನಿಮಗ್ ಫೋನ್ ಮಾಡಿದ್ದೀನ?
ಮೇಡಮ್, ನಾನಾದರೂ ನಿಮಗೆ ತಡ್ರಿ.
ಅವ್ರು ಇನ್ಫಾರ್ಮ್ ಮಾಡಿದಾರೆ. ಅವ್ರ ಮಾನವ ಹಕ್ಕು, ಅದನ್ನ ಹಕ್ಕು, ಇದನ್ನ ಹಕ್ಕು. ನೀವು ಪ್ರೊಸೀಡಿಂಗ್ಸ್ ಬರ್ತೀರೇನ್ರಿ? ಇಲ್ಲಾರ್ದೆಲ್ಲ ನಾನು ಡಿ ಎಚ್ ಕಂಪ್ಲೀಟ್ ಮಾಡ್ತೀನಿ, ಡಿ ಎಚ್ ಕಂಪ್ಲೇಂಟ್ ಮಾಡ್ತೀನಿ, ಪ್ರೊಸೀಡಿಂಗ್ ಬರ್ಬೇಕು, ಪ್ರಚಾರ ಮಾಡ್ಬೇಕು. ನನಗೆ ಅಲ್ಲಿ ಯಾವ ಕಡೆ ಪ್ರೊಸೀಡಿಂಗ್ಸ್ ಬಂದಿಲ್ಲ. ಪಿ ಎಚ್ ಅವ್ರು ಬಂದು ಎಲ್ಲಾರು ಹೇಳ್ಬೇಕು, ನಾನ್ ಮಾತಾಡ್ಬೇಕು.
ಅಲ್ಲ, ಅವರು ನಮಗೂ ಹಂಗೆ ಕೇಳ್ಯಾರ್ರಿ ಮೇಡಮ್. ನಮ್ಗೆ ನಮಗಾದ್ರೂ ನೀವು ಎಲ್ಲಿ ಹೋದ್ರಿ ಅಲ್ರಿ ಬ್ರದರ್, ನಾನು ಈಗ ಜಸ್ಟ್ ಈಗ ಹೋಗಿನ್ರಿ ಅನ್ಸ, ಈಗ ಹಿಂದಲ್ ಬಾಗ್ಲು ಹೋಗಿನ್ರಿ, ಇವ್ರು ಅಜ್ಜಾರ್ ಹಿಂಗೆ ಬಂದಾರೆ ಅಂತ ಹೇಳೇನ್ರಿ ನಾನು. ಏ ಭಾಳ ಹೋಗಿಲ್ಲ ನಮಗಾದ್ರೂ ಅವ್ರು ಅಂದ್ರು ಅಲ್ರಿ, ನೀವು ಎಮರ್ಜೆನ್ಸಿ ಕೇಸ್ ಐತಿ, ನೀವು ಎಲ್ಲಿ ಹೋಗ್ತೀರಿ, ಏನು ಮಾಡ್ತೀರಿ, ಇಲ್ಲಿ ಯಾರಾದ್ರೂ ದರೋಡೆ ಮಾಡ್ರಿ ಹೆಂಗೆ ಅದಾರ್ರಿ ಇಲ್ಲಿ ಗೊತ್ತಾಗಲ್ಲ ನಿಮ್ಗೆ, ಇಲ್ಲಿ ಎಮರ್ಜೆನ್ಸಿ ಕೇಸ್ ನಾ ಭಾಳ ಹೋಗಿಲ್ರಿ, ಬಂದನು ಬಂದಿಲ್ಲ ಯಾವುದೇ ಕೇಸ್ ರೀ, ಹಂಗೆ ಮಾತಾಡ್ಬೇಡ್ರಿ ಅಂತ ನಾ ಹೇಳೀನಿ ಮೇಡಮ್. ಅವ್ರಿಗೂ ನಾನು ನಮಗೂ ಎದುರಿಸಿದ್ರಿ, ನಿಮಗೆ ಹೆಂಗೆ ಎದುರಿಸಿದ್ರು ನಮಗೂ ಹಂಗೆ ಎದುರಿಸಿದ್ರಿ ಮೇಡಮ್. ನಾವಾದ್ರೂ ಅವ್ರಿಗೆ ಏನೂ ಅಂದಿಲ್ಲ ರೀ ಮೇಡಮ್. ನಿಮಗೆ ಹೆಂಗೆ ಕೇಳ್ಯಾರ ನಮಗೂ ಹಂಗೆ ಕೇಳ್ಯಾರ್ರಿ ಅವರು. ನಿಮ್ಗೆ ಏನು ಮಾತಾಡ್ರಿ ನಮಗೂ ಹಂಗೆ ಮಾತಾಡ್ರಿ ಮೇಡಮ್.
ಆಯ್ತು.